ಮಹೇಶ್ವರ.
ಗುರುವೇ ಸಾಕ್ಷಾತ್ ಪರಬ್ರಹ್ಮ ತತ್ವೇ ಶ್ರೀ ಗುರುವೇ ನಮೋ ನಮೋ ಅಂತ ಹೇಳುತ್ತಾ, ಯಾವ ಅಖಿಲಾಂಡ ಕೋಟಿಯ ಬ್ರಹ್ಮಾಂಡ ನಾಯಕನಾಗಿರ್ತಕ್ಕಂಥ
ಹೇಳುತ್ತಾ, ಅವರ್ಯಾರಿಪ್ಪ?
ಅಂಡಜ 21 ಲಕ್ಷ, ಪಿಂಡಜ 21 ಲಕ್ಷ, ಉದ್ಬೀಜ 21 ಲಕ್ಷ, ಜಲಜ 21 ಲಕ್ಷ,
ಹೌದು.
84 ಲಕ್ಷ ಜೀವರಾಶಿಗೆ ಅನ್ನವನ್ನು ಹಾಕಿ ಸೆಳೆದಿರ್ತಕ್ಕಂಥ ಯಾವ ನನ್ನಪ್ಪ ಪಂಚಮುಖದ ಪರಮೇಶ್ವರನ ಪಾದಕ್ಕೂ ದೀರ್ಘದಂಡ ಪ್ರಣಾಮಗಳನ್ನ ಸಲ್ಲಿಸುತ್ತಾ,
ಅವ್ರ್ಯಾರಿಪ್ಪ? ಸಲ್ಲಿಸುತ್ತ,
ಯಾವ ಪಂಚಮುಖದ ಪರಮೇಶ್ವರನ ಸದೋಜಾತ ಮುಖದಿಂದ ಉದ್ಭವಿಸಿ ಬಂದಿರತಕ್ಕಂಥ ಯಾವ ನನ್ನಪ್ಪ ನೆಲಗೊಂಡ ಜಿಲ್ಲೆಯ ಭುವನಗಿರಿ ತಾಲೂಕಿನ ಸುಕ್ಷೇತ್ರ ಕೊಲ್ಲಿಯಪ್ಪಾಕಿ ಸೋಮೇಶ್ವರ ಸೋಮವಾರದ ದಿನ ಬೆಳಗಿನ ಜಾವದಲ್ಲಿ ಉದ್ಭವಿಸಿ ಬಂದಿರತಕ್ಕಂಥ
ಹಾ ಹಾ ಉದ್ಭವಿಸಿ ಬಂದಿರತಕ್ಕಂಥ
ಯಾವ ನನ್ನಪ್ಪ ಬೀರಲಿಂಗೇಶ್ವರ ರೇವಣಾಸಿದ್ದೇಶ್ವರ ಪಾದಕ್ಕೂ ದೀರ್ಘದಂಡ ಪ್ರಣಾಮಗಳನ್ನು ಸಲ್ಲಿಸುತ್ತಾ, ಯಾವ ರೇವಣಾಸಿದ್ದೇಶ್ವರ ಶಿಷ್ಯನಾಗಿರ್ತಕ್ಕಂಥ ಆಕಾಶ ಬರ್ಮದೇವರ ಕಂದ ಸೂರಮದೇವ ಸುತ ನಾರಾಯಣ ಅಳಿಯ ಕಾಮರತಿಯ ಹಿರಿಯ ಅಕ್ಕಮನ ತಮ್ಮನಾಗಿರತಕ್ಕಂಥ
ಸಲ್ಲಿಸುತ್ತ, ಅವ್ರ್ಯಾರಿಪ್ಪ? ಆಹಾ. ತಮ್ಮನಾಗಿರ್ತಕ್ಕಂಥ
ದುಷ್ಟ ದೈತರ್ಣಗಳನ್ನು ನಷ್ಟ ಮಾಡಿ ಹಗಲ 12 ವರ್ಷ ಇರಳ 12 ವರ್ಷ ಗ್ವಾಡಾಗಿರಿ ಗುಡ್ಡದಲ್ಲಿ ತಪವನ್ನು ಗೈದಿರ್ತಕ್ಕಂಥ
ತಪ ಮಾಡಿರ್ತಕ್ಕಂಥ
ಯಾವ ನನ್ನಪ್ಪ ಬೀರಲಿಂಗೇಶ್ವರ ಕರ್ತೃಗತಿಗೆ ದೀರ್ಘದಂಡ ಪ್ರಣಾಮಗಳನ್ನು ಸಲ್ಲಿಸುತ್ತ, ಯಾವ ಬೀರದೇವರ ಶಿಷ್ಯನಾಗಿರ್ತಕ್ಕಂಥ
ಸಲ್ಲಿಸುತ್ತ, ಆತ್ಮೀಯ ಶಿಷ್ಯನಾಗಿರ್ತಕ್ಕಂಥ
ಬಾರಾಮತಿಯ ಬಾಂಡ ತುಕಾಪರಾಯ ತಾಯಿ ಅಮೃತವಾಯಿ ಪುಣ್ಯಗರ್ಭದಲ್ಲಿ ಜನಿಸಿ ಬಾಲ್ಯದಲ್ಲಿ ಹಲವಾರು ಲೀಲೆಗಳನ್ನ ಮಾಡಿ ವರ್ಷಕ್ಕೊಮ್ಮೆ ಅರಸ ದೀಪಾವಳಿಗೆ
ಜನಿಸಿ ಏನ್ ಮಾಡ್ತಾರಿಪ್ಪ?
ಕೈಲಾಸದಿಂದ ಇಂಥ ಕೆಟ್ಟ ಕಲಿಯುಗದೊಳಗಾದರೂ ಕೈಲಾಸದಿಂದ ಮುಂಡಾರ್ಯ
ಮುಂಡಾ ಸಾಯರನ್ನು ಪಡೆದಿರ್ತಕ್ಕಂಥ ಯಾವ ನನ್ನಪ್ಪ
ಮಾನವರಲ್ಲಿ ಮನೆಗೇನೆ, ದೇವರಲ್ಲಿ ದೇವಿಗೇನೆ, ಶಿವನಲ್ಲಿ ಶಿವಗೇನೆ ಆಗಿರ್ತಕ್ಕಂಥ
ಎಷ್ಟೋ ಅವತಾರಗಳನ್ನು ತ್ಯಾಗ ಮಾಡಿ. ಹೌದು.
ಯಾವ ಸೋಲಾಪುರ ಜಿಲ್ಲೆಯ ಮಂಗಳವಾಡ ತಾಲೂಕಿನ ಸುಕ್ಷೇತ್ರ ಹುಲಜಂತಿ ಬೊಬ್ಬುಳಿ ವನದಲ್ಲಿ ನಡೆಸಿರ್ತಕ್ಕಂಥ ಹೆಬ್ಬುಲಿ ಮುತ್ಯಾಮಲಂಗರ ಪಾದಕ ದೀರ್ಘದಂಡ ಪ್ರಣಾಮಗಳನ್ನು ಸಲ್ಲಿಸುತ್ತಾ, ಯಾವ ಮುತ್ಯಾಮಲಿಂಗರ ಶಿಷ್ಯನಾಗಿರ್ತಕ್ಕಂಥ ಸಾಂಗ್ಲಿ ಜಿಲ್ಲೆ ಜತ್ ತಾಲೂಕು
ಆಹಾ. ಸಲ್ಲಿಸುತ್ತ, ಅವರ್ಯಾರಿಪ್ಪ? ಆಹಾ.
ಹೊನ್ನಟಿಗಿ ಯಕ್ಕನಗೌಡ ತಾಯಿ ಶಿವಲಿಂಗಮ್ಮನ ಪುಣ್ಯ ಗರ್ಭದಲ್ಲಿ ಜನಿಸಿ ಗಣ್ಯರು ಸಿಂದಗಿಯಲ್ಲಿ ಏಕದಂಡಿ ಪದಮಾನನ ಜೋಡಿ ಪಂತ್ ಹಾಕಿ ಕೈಲಾಸದಿಂದ ಮಳಿ ಮರ್ತಕ್ಕೆ ತರಿಸಿರ್ತಕ್ಕಂಥ
ಜನಿಸಿ ಬಂದು ಕಲ್ಲು ಹೋಗುದು. ಹೌದು.
ಯಾಕಪ್ಪ ಅಂದ್ರ ಗದಗ ಜಿಲ್ಲೆಯ ರೋಣ ತಾಲೂಕಿನ ಮೆಣಸ್ಕಿ ಗ್ರಾಮದ ಬೆನ್ನಿಹಾಳ ಮತ್ತು ಮಲ್ಲಪ್ರಭಾ ದಂಡಿ ಒಳಗ
ಕೂಡಿರ್ತಕ್ಕಂಥ
ನೀರಿನೊಳಗ ಕ್ವಾನೂರು ಕರೆದೇವರಿಗೆ ನೀರಿನೊಳಗ ಬರುವಂತ ಬೆನ್ನಿಯನ್ನು ತೆಗೆದು ಕ್ವಾನೂರು ಕರೆದೇವರಿಗೆ ಉಣಿಸಿರ್ತಕ್ಕಂಥ
ಉಣಬಡಿಸಿರ್ತಕ್ಕಂಥ
ಯಾವ ಬಿಜಾಪುರ ಜಿಲ್ಲೆಯ ಬಿಜಾಪುರ ತಾಲೂಕಿನ ಸುಕ್ಷೇತ್ರ ಬಿಜ್ಜರಗಿ ಗ್ರಾಮದಲ್ಲಿ ವಾಸಗೈದಿರ್ತಕ್ಕಂಥ ಯಾವ ನನ್ನಪ್ಪ ಬಡಾನಸಿದ್ದನ ಪಾದಕ್ಕೂ ದೀರ್ಘದಂಡ ಪ್ರಣಾಮಗಳನ್ನು ಸಲ್ಲಿಸುತ್ತಾ, ಯಾವ ಸುವರ್ಣ ಕರ್ನಾಟಕದ ಬೆಳಗಾವಿ ಜಿಲ್ಲೆಯ ಸವದತ್ತಿ ತಾಲೂಕಿನ ಸುಕ್ಷೇತ್ರ ಮಬ್ಬನೂರು ಗ್ರಾಮದಲ್ಲಿ ನೆಲೆಸಿರ್ತಕ್ಕಂಥ ಯಾವ ನನ್ನಪ್ಪ ಬೀರಲಿಂಗೇಶ್ವರ ಕರ್ತೃಗದ್ದಿಗೆ ದೀರ್ಘದಂಡ ಪ್ರಣಾಮಗಳನ್ನು ಸಲ್ಲಿಸುತ್ತಾ
ಆಹಾ. ಸಲ್ಲಿಸುತ್ತ. ತಾಲೂಕಿನ ಕರೆದೇವರ ಪಾದ ಕಮಲಗಳಲ್ಲಿ ಭಕ್ತಿಪೂರ್ವಕ ನಂದು ಒಂದ್ಸಲ ನಮಸ್ಕಾರಗಳನ್ನು ಸಲ್ಲಿಸುತ್ತ ಹೌದು.
ಸಲ್ಲಿಸುತ್ತಾ. ಯಾಕಪ್ಪ ಅಂದ್ರೆ ಈ ಜಾತ್ರೆನೇ ಯಾಕೆ ಮಾಡ್ಯಾರ ಅಂದ್ರೆ ವಿಠಲನ,
ಯಾಕೆ ಮಾಡ್ಯಾರಿಪ್ಪ?
ಈ ಮಾನವ ಜನ್ಮ 365 ದಿನದೊಳಗ
65 ದಿನ ಒಳಗ
ತಿಳಿದು ತಪ್ಪು ಮಾಡಿರ್ತದ,
ತಿಳಿಲಾರ್ದನ್ನು ತಪ್ಪು ಮಾಡಿರ್ತದ. ಹೌದು.
ಯಾಕಪ್ಪ ಅಂದ್ರೆ ಜಾತ್ರೆ ಮಾಡುವುದೇ ಆಗಲಿ, ಕೀರ್ತನೆ ಹೇಳುವುದೇ ಆಗಲಿ, ಕೇಳುವುದೇ ಆಗಲಿ, ಆ ನನ್ನಪ್ಪನ ಅಂಗಕಸ ಹೊಡೆದಿದ್ದೇ ಆದ್ರ ಯಾವ ಮಾಡಿದಂತ
ಹಾ ಹಾ ಪಾಪಗಳನ್ನು
ನಶಿಸಿ ಹೊಕ್ಕವಂತೇಳಿ ಮಹಾತ್ಮರು ಹೇಳ್ತಾರ.
ಹೌದ್ರಿಪ್ಪ.
ಯಾಕಪ್ಪ ಅಂದ್ರ ಈ ಮಬ್ಬನೂರು ಗ್ರಾಮದೊಳಗೆ ಇವತ್ತಿನ ದಿನ ಹೆಂಗಾಗ್ಯದ ಮಂಜು ವಿಠಲನ ಅಂದ್ರ,
ಹೆಂಗಾಗೈತ್ರಿಪ್ಪ?
ಯಾವ ಈ ಊರಿಗೆ ಸಾಕಷ್ಟು ಪಲ್ಲಕ್ಕಿಗಳನ್ನ ಕರೆಸಿಕೊಂಡಾರ.
ಹೌದ್ರಿಪ್ಪ, ಬಹಳ ಪಲ್ಲಕ್ಕಿ, ಒಂದು 40 ಪಲ್ಲಕ್ಕಿ ಮೇಲೆ ಆಗ್ಬೋದು.
ಹೆಂಗದಪ್ಪ ಅಂದ್ರ, ಡೊಂಕನಾಡ ದೈಗೊಂಡಗೌಡ ಹಬ್ಬ ಹಾಕಿದಂತ ಟೈಮದೊಳಗ ಕ್ವಾನೂರು ಮಠದೊಳಗೆ ಹೆಂಗ ಸಭಾ ಕುಡದಲ್ಲ, ಅದೇ ಶಾಖದ ಮಠ ಆಗಿರ್ತಕ್ಕಂತ ಈ ಮಬ್ಬನೂರು ಗ್ರಾಮದೊಳಗ ಅಷ್ಟು ಜನ ಕುಡದಂತ ಹೇಳಕ್ಕ ಕೈ ಎತ್ತಿ
ಹೌದು ಹೌದು. ಹೌದ್ರಿಪ್ಪ. ಹೌದ್.
ಅದಕ್ಕೆ ಯಾಕಪ್ಪ ಅಂದ್ರ ಇವತ್ತಿನ ದಿನ ಬಹಳ ಚಂದ ಮ್ಯಾಳಗಳ ಕೂಡಿದ್ದಾಗ್ಯದ ವಿಠಲನ.
ಕೊಡ್ಯಾರಿಪ್ಪ.
ಮುಂದೆ ನನ್ನಪ್ಪ ಬೀರದೇವರು ಹುಗ್ಗಿ ಉಂಡೆವು ಇವತ್ತಿನ ದಿನ ಅಂದ್ರ, ಆ ನನ್ನಪ್ಪ ಹುಗ್ಗಿ ಉಂಡಿದ್ರ ಋಣ ತೀರಿಸಿ ಹೋಗುದದ.
ಉಂಡೆ ಅಂತಂದ್ರ ಹೌದ್ರಿಪ್ಪ, ಎಟ್ಟರ ಮಟ್ಟಿಗೆ ಅವು ಗುರುನಾಥ ಬುದ್ಧಿ ಕೊಟ್ಟಾನ ಅಟ್ಟರ ಮಟ್ಟಿಗೆ ಹೇಳಿ ಹೋಗ್ತಕ್ಕಂಥ ಮಾತನ್ನ ದೈವಕ್ಕೆ ಹೇಳಿ.
ಹೇಳಿ.
ಹೌದು.
ಮುಂದೆ ಯಾವ್ಯಾವ ಕಲಾವಂತರು ಹೆಂಗ ಬರ್ತಾರ, ಹೆಂಗ ಹಾಡ್ತಾರ ನನ್ನಪ್ಪನ ಸಿದ್ಧಾಟಿಗೆ ಬಗ್ಗೆ ಅನ್ನೋದು ತಿಳಿತದ.
ಹೌದು. ಹೌದು.
ಈಗ ಒಂದು ಸತ್ಯ ಸುಂದರವಾದ ಚಾಲ ಒಂದು ಹಾಡಿ ಮುಂದೆ ಬರುವಂತ ಕಲಾವಂತರಿಗೆ ಚಾನ್ಸ್ ಹೋಗ್ತದ ನನ್ನ ಆತ್ಮೀಯ ಬಂಧುಗಳು.
ಹೌದ್ರಿಪ್ಪ.